Hello everyone, welcome back to my channel. ನೀವೇನಾದರೂ ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ಹೋದರೆ ರಾಯರ ದರ್ಶನ ಮಾಡಿಕೊಂಡು ನೀವು ಇನ್ನು 2.5 ಗಂಟೆಯಲ್ಲಿ ಅಲ್ಲಿ ಸುತ್ತಮುತ್ತ ಇರುವ ಎಲ್ಲ ದೇವಸ್ಥಾನಗಳನ್ನು ನೋಡಬಹುದು. ಮೊದಲನೇದಾಗಿ ನೀವು ನೋಡ್ಬೋದು ಶ್ರೀ ಅಭಯ ಆಂಜನೇಯ ದೇವಸ್ಥಾನ. ಇದು ರಾಘವೇಂದ್ರ ಸ್ವಾಮಿ ಮಠದಿಂದ 1 ಕಿಲೋಮೀಟರ್ ದೂರದಲ್ಲಿದೆ. ಅಭಯಾಂಜನೇಯ ಮೂರ್ತಿಯು ಸುಮಾರು 32 ಅಡಿಯಲ್ಲಿ ಏಕಶಿಲೆಯಲ್ಲಿ ನಿರ್ಮಿಸಲಾಗಿದೆ. ವಿಜಯನಗರ ಶಿಲ್ಪಕಲಾ ಶೈಲಿಯಲ್ಲಿ ಈ ಮೂರ್ತಿಯನ್ನು ನಿರ್ಮಿಸಲಾಗಿದೆ. ಅಭಯ ಆಂಜನೇಯ ಮೂರ್ತಿ ಬರೋಬ್ಬರಿ 9 ಮೆಟ್ರಿಕ್ ಟನ್ ತೂಕವಿದೆ. ನೀವು ಇವತ್ತು ನಾನು ತೋರಿಸ್ತಿರೋ ಎಲ್ಲ ದೇವಸ್ಥಾನಗಳಿಗೂ ರಾಘವೇಂದ್ರ ಸ್ವಾಮಿ ಮಠದಿಂದಲೇ ನಿಮಗೆ ಆಟೋ ಅಥವಾ ವ್ಯಾನ್ಗಳು ಸಿಗ್ತವೆ. ಪರ್ ಹೆಡ್ ಸ್ವಲ್ಪ ಚಾರ್ಜ್ ಮಾಡ್ತಾರೆ. ಮಾತ್ರ 2.5ರಿಂದ 3 ಗಂಟೆ ಇದ್ದರೆ ಸಾಕು, ಎಲ್ಲ ದೇವಸ್ಥಾನಗಳನ್ನು ನೀವು ನೋಡಿಕೊಂಡು ಆರಾಮಾಗಿ ಮತ್ತೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಮತ್ತೆ ಬರ್ಬೋದು. ನೀವೇನಾದರೂ ಒಂದೇ ದಿವಸದಲ್ಲೇ ನೀವು ಇದೆಲ್ಲ ನೋಡ್ಬೋದಾ ಅಂತ ಕೇಳಿದರೆ ನೋಡ್ಬೋದು. ಯಾಕಂದರೆ ನಾವು ಅಷ್ಟೇ ಒಂದೇ ದಿನದಲ್ಲಿ ಈ ಎಲ್ಲ ದೇವಸ್ಥಾನಗಳನ್ನು ನೋಡಿಕೊಂಡು ವಾಪಸ್ ನಮಗೆ ನೈಟ್ ಟ್ರೈನ್ ಇತ್ತು, ಅದಕ್ಕೆ ನಾವು ವಾಪಸ್ಸು ಹೊರಟ್ವಿ. ದೇವಸ್ಥಾನ ಮುಗಿಸ್ಕೊಂಡು ನಮಗೆ ಎರಡನೇ ಕಡೆ ಕರ್ಕೊಂಡು ಹೋಗಿದ್ದು ಬಿಚ್ಚಾಲೆ. ಇದು ಏಕಶಿಲಾ ಬೃಂದಾವನ. ಇದನ್ನು ಕೂಡ ತುಂಗಭದ್ರಾ ನದಿ ತೀರದಲ್ಲಿದೆ. ಬಿಚ್ಚಾಲೆ ಮಂತ್ರಾಲಯಕ್ಕೆ ಸಮೀಪವಿರುವ ಮತ್ತೊಂದು ಪರಮ ಪವಿತ್ರ ಕ್ಷೇತ್ರವೇ ಎಂದು ಹೇಳ್ಬಹುದು. ಮಂತ್ರಾಲಯದಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿದೆ. ಈ ಬಿಚ್ಚಾಲೆ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ತಪೋಭೂಮಿ ಎಂದರೂ ತಪ್ಪಾಗೋದಿಲ್ಲ. ಶ್ರೀ ರಾಘವೇಂದ್ರ ಸ್ವಾಮಿ ಶಿಷ್ಯರಾದಂಥ ಅಪ್ಪಣ್ಣಾಚಾರ್ಯರ ಊರು ಈ ಬಿಚ್ಚಾಲೆ. ಅಪ್ಪಣ್ಣಾಚಾರ್ಯರು ಈ ಬಿಚ್ಚಾಲೆಯಲ್ಲಿ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ್ದರು. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಾಗ ವಿದ್ಯಾರ್ಥಿಗಳೇ ಭಿಕ್ಷೆ ಬೇಡಿ ಅಕ್ಕಿಯನ್ನು ತರುತ್ತಿದ್ದರಂತೆ. ಹೀಗೆ ತಂದ ಅಕ್ಕಿಯನ್ನು ತುಂಗಭದ್ರಾ ನದಿಯಲ್ಲಿ ತೊಳೆದು ಗಂಟನ್ನು ಕಟ್ಟಿ ಅಲ್ಲಿರುವ ಅರಳಿ ಮರಕ್ಕೆ ಅಪ್ಪಣ್ಣಾಚಾರ್ಯರು ಕಟ್ಟುತ್ತಿದ್ದರಂತೆ. ವಿದ್ಯಾಭ್ಯಾಸ ಮುಗಿದ ಮೇಲೆ ಅಪ್ಪಣ್ಣಾಚಾರ್ಯರು ಅನ್ನಪೂರ್ಣೇಶ್ವರಿ ದೇವಿಯನ್ನು ಧ್ಯಾನಿಸಿ ತೀರ್ಥ ಪ್ರೋಕ್ಷಣೆ ಮಾಡುತ್ತಿದ್ದರಂತೆ. ತಕ್ಷಣವೇ ಗಂಟಲಿದ್ದಂಥ ಅಕ್ಕಿಯು ಎಲ್ಲವೂ ಅನ್ನವಾಗುತ್ತಿದ್ದಂತೆ. ನಂತರ ಅಪ್ಪಣ್ಣಾಚಾರ್ಯರು ಶಿಷ್ಯರೊಂದಿಗೆ ಊಟ ಮಾಡುತ್ತಿದ್ದರಂತೆ. ಅಪ್ಪಣ್ಣಾಚಾರ್ಯರ ಪಾಂಡಿತ್ಯವನ್ನು ತಿಳಿದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರನ್ನು ಭೇಟಿಯಾಗಲು ಬಿಚ್ಚಾಲೆಗೆ ಆಗಮಿಸಿದ್ದರು. ಮೊದಲ ಭೇಟಿಯಲ್ಲಿ ಅವರ ಸ್ನೇಹವು ಎಷ್ಟರ ಮಟ್ಟಿಗಿತ್ತೆಂದರೆ ಗುರುರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ 13 ವರ್ಷ ತಂಗಿದ್ದರು. ಬಿಚ್ಚಾಲೆಯಲ್ಲಿ ಅಪ್ಪಣ್ಣಾಚಾರ್ಯರ ಮನೆಯು ಈಗಲೂ ಇದೆ. ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಜಾಗವನ್ನು ನಾವು ಈಗಲೂ ನೋಡಬಹುದು. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ರಾಯರು ಪ್ರತಿಷ್ಠಾಪಿಸಿದ ನಾಗದೇವರ ಸಾನ್ನಿಧ್ಯವೂ ಇದೆ. ಅಪ್ಪಣ್ಣಾಚಾರ್ಯರ ಮನೆ ನೋಡಿಕೊಂಡು ನಾವು ಮುಂದೆ ಹೋಗಿದ್ದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಈ ದೇವಾಲಯವು ಗಾಣದಾಳ ಗ್ರಾಮದ ಹೊರಭಾಗದಲ್ಲಿದೆ. ರಾಯರು ಮಂತ್ರಾಲಯಕ್ಕೆ ತೆರಳುವ ಮುನ್ನ ಈ ಕ್ಷೇತ್ರದಲ್ಲಿ ಗುಹೆಯೊಂದರಲ್ಲಿ ತಪಸ್ಸನ್ನು ಮಾಡಿದ್ದರು. ರಾಯರು ತಪಸ್ಸು ಮಾಡುವಾಗ ಆಂಜನೇಯ ಸ್ವಾಮಿ 5 ಮುಖಗಳಲ್ಲಿ ಹೊಂದಿರುವ ಪಂಚಮುಖಿ ಆಂಜನೇಯನಾಗಿ ರಾಯರಿಗೆ ದರ್ಶನ ನೀಡಿದ್ದರು. ನಂತರ ರಾಯರು ತಮಗೆ ಕಂಡಂತಹ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಒಂದು ಬಂಡೆಯ ಮೇಲೆ ಚಿತ್ರಿಸುತ್ತಾರೆ. ಇದೇ ಜಾಗದಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಸ್ವಯಂಭುವಾಗಿ ಮೂಡಿಬಂದಿದೆ. ಅದೇ ಕ್ಷೇತ್ರದಲ್ಲಿ ಈಗ ಪಂಚಮುಖಿ ಆಂಜನೇಯ ಕ್ಷೇತ್ರವಾಗಿ ಪ್ರಸಿದ್ಧಿ ಹೊಂದಿದೆ. ಈ ಕ್ಷೇತ್ರದಲ್ಲಿ ನಾವು ಆಂಜನೇಯ ಸ್ವಾಮಿಯವರ ಪಾದ ನೋಡಬಹುದು.
ದೇವಸ್ಥಾನದ ಹಿಂಭಾಗದಲ್ಲೇ ಲಕ್ಷ್ಮೀ ದೇವಿಯ ದೇವಸ್ಥಾನನೂ ಕೂಡ ಇದೆ. ಅದನ್ನು ಕೂಡ ನೀವು ನಡ್ಕೊಂಡೋಗಿ ನೋಡಬಹುದು. ಮಂತ್ರಾಲಯದಲ್ಲಿ ರಾಯರ ದರ್ಶನ ಆದ ಮೇಲೆ ಈ ಸುತ್ತಮುತ್ತಲಿನ ಎಲ್ಲ ದೇವಸ್ಥಾನಗಳನ್ನು ನೀವು 2:30ರಿಂದ 3 ಗಂಟೆ ಒಳಗೆ ನೋಡಬಹುದು. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.